ಶ್ರೀ ವಿಜಯ ಮಾಂತಪ್ಪ ಮನದಲ್ಲಿ ನಿಂತ ಇಂದಿನ ಶ್ರೀ ಪಂಚಾಚಾರ್ಯ ಪತ್ತಿನ ಸಹಕಾರ ಸಂಘದ ನಾಳೆ ಉದ್ಘಾಟನೆ ಆಗಲಿದೆ ಅದರ ಪ್ರಯುಕ್ತವಾಗಿ ಇಂದು ಪೂರ್ವಭಾವಿ ಪ್ರೆಸ್ ಮೀಟಿಂಗ್ ಕರೆಯಲಾಗಿದೆ ಈ ಪ್ರೆಸ್ ಮೀಟಿಂಗ್ಗೆ ಆಗಮಿಸಿದಂತ ಎಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ವರದಿಗಾರರಿಗೆ ಹಾಗೂ ದೃಶ್ಯ ಮಾಧ್ಯಮದ ವರದಿಗಾರರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯ ಈ ಒಂದು ಪ್ರೆಸ್ ಮೀಟಿಂಗ್ಗೆ ತುಂಬುರದಿಂದ ಸ್ವಾಗತಿಸುತ್ತೇನೆ ನಮ್ದು ಪಂಚಾಯಚಾರಿ ಪತ್ತಿನ ಸಂಘ ಇಲ್ಕಲ್ ಇದು ನಾಳೆ ಅಂದ್ರೆ ದಿನಾಂಕ ದಿನಾಂಕ ಎಂಟು ಆರು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರ ದಿವಸ ಮಿದಿಕೇರು ಕಾಂಪ್ಲೆಕ್ಸ್ ಕಂಟಿ ಸರ್ಕಲ್ ಪಕ್ಕದಲ್ಲಿ ನಮ್ಮ ಈ ಬ್ಯಾಂಕ್ ಉದ್ಘಾಟನೆ ಆಗಲಿದೆ ಅಲ್ಲಿ ಒಂದು ವಿಜೃಂಭಣೆಯ ಕಾರ್ಯಕ್ರಮ ಆಗುತ್ತೆ ಅಲ್ಲಿ ಶಾಸಕರು ಮಾಜಿ ಶಾಸಕರು ಹಾಗೂ ಸಮಾಜ ಸೇವಕರಾದಂತಹ ನವಲಿ ಹಿರೇಮಠರು ಹಾಗೂ ಸರ್ಕಾರಿ ಅಧಿಕಾರಿಗಳು ಹಾಗೂ ನಮ್ಮ ಸಮಾಜದ ಹಿರಿಯರು ವಿವಿಧ ಗಣ್ಯರನ್ನ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿ ನಾವು ಎಲ್ಲರನ್ನು ವಿನಂತಿಸಿಕೊಂಡಿದ್ದೇವೆ ಈ ಕಾರ್ಯಕ್ರಮಕ್ಕೆ ಅವ್ರನ್ನ ಎಲ್ಲ ಇನ್ವೈಟ್ ಮಾಡ್ಕೊಂಡಿದ್ದೇವೆ ಮತ್ತೆ ಈ ಪಂಚಾಯತ್ ಚರಪತ್ನ ಸಹಕಾರ ಸಂಘ ಎಲ್ಲ ಸಮಾಜದವರನ್ನು ಕರ್ಕೊಂಡು ಸಹ ಒಂದು ಸಹ ಮನಸ್ಕರನ್ನ ಎಲ್ಲ ಕೂಡಿಸಿಕೊಂಡು ಈ ಒಂದು ಸಂಘವನ್ನು ಸ್ಥಾಪಿಸಿ ಉದ್ದೇಶ ಏನಂದ್ರೆ ಬಡವರು ಬಲ್ಲಿದರು ದೀನ ದಲಿತರಿಗೆ ಒಂದು ಆರ್ಥಿಕ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಏನು ಸಹಾಯ ಮಾಡಕ್ಕೆ ಸಾಧ್ಯ ಐತಿ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಸಂಘವನ್ನು ಪ್ರಾರಂಭ ಮಾಡಕತ್ತೀವಿ ನೇತೃತ್ವ ಜಂಗಮ ಸಮಾಜದ ಐತಿ ಅದು ಎಲ್ಲ ಸಮಾಜದನ್ನು ನಾವು ಒಗ್ಗೂಡಿಸಿಕೊಂಡು ಎಲ್ಲ ಸಮಾಜದ ಬಡವರಿಗೆ ದೀನದಲಿತರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಸಂಘವನ್ನು ಸ್ಥಾಪನೆ ಮಾಡಿದ್ದೀವಿ ಇದು ಒಂದು ಜಂಗಮ ಸಮಾಜದ ಬಹಳ ದಿನದ ಕನಸಿತ್ತು ಸತತ ಇದನ್ನು ಬರೀ ನಾವು ಗರ್ಬಂತ್ ತೋನಕ್ಕೆ ಒಂದು ಎರಡು ಮೂರು ವರ್ಷ ಪ್ರಯತ್ನ ಮಾಡಿದ್ವಿ ಆ ಯಶಸ್ಸಾಗೈತಿ ಐತಿ ಇದಕ್ಕೆಲ್ಲ ಈ ಸಂಘಕ್ಕೆ ನನ್ನ ಅಧ್ಯಕ್ಷನಾಗಿ ನೇಮಿಸರ ಈ ನಾನು ಒಬ್ಬನೇ ಅಧ್ಯಕ್ಷ ಅಲ್ಲ ನಮ್ಮ ಸಂಘದ ಎಲ್ಲ ನಿರ್ದೇಶಕರು ಅಧ್ಯಕ್ಷರಿದ್ದಂಗ ಎಲ್ಲರೂ ಒಂದು ಸಹಕಾರದಿಂದ ಈ ಸಂಘವನ್ನು ಅತಿ ಅಭಿವೃದ್ಧಿ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತೀವಿ ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಪತ್ರಿಕಾ ವರದಿಗಾರರು ದೃಶ್ಯ ಮಾಧ್ಯಮ ವರದಿಗಾರರು ಮತ್ತು ಸಮಾಜದ ಎಲ್ಲ ಹಿರಿಯರು ಹಾಗೂ ನಗರದ ಗಣಮಾನ್ಯರು ಹಾಗೂ ಅತಿಥಿಗಳು ಮುಖ್ಯ ಅತಿಥಿಗಳು ನಾಳೆ ನಮ್ಮ ಈ ಉದ್ಘಾಟನೆ ಸಮಾರಂಭ ಸಮಾರಂಭಕ್ಕೆ ಪ್ರಾರಂಭೋತ್ಸವ ಸಮಾರಂಭಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮ ಮೂಲಕ ವಿನಂತಿಸಿಕೊಂಡು ಇಂದಿನ ಈ ಪೂರ್ವ ಈ ಪತ್ರಿಕಾ ಇದರ ಬಗ್ಗೆ ಬಗ್ಗೆ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೆ ಜಗದಾದಿ ಜಗದ್ಗುರು ರೇಣುಕಾಚಾರ್ಯರನ್ನು ತನ್ನ ಕ್ಷೇತ್ರಾಧಿಪತಿ ವಿಜಯ ಮಹಾಂತ ಮಹಂತೇಶ್ವರ ಚರಣೆ ಕ್ರಮಗಳಲ್ಲಿ ಹಣ ಇಂದಿನ ಈ ಪತ್ರಿಕಾ ಗೋಷ್ಠಿಯಲ್ಲಿ ಈ ವೇದಿಕೆಯಲ್ಲಿ ಆಸೀನರುವಂತ ಎಲ್ಲ ನನ್ನ ಜಂಗಮ ಸಹೋದರರಿಗೆ ಶರಣೆಂದು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂತ ಎಲ್ಲ ಪತ್ರಿಕಾ ದೃಶ್ಯ ಮಾಧ್ಯಮದವರಿಗೆ ಶರಣ ಶರಣಾರ್ಥಿಗಳು ಸ್ನೇಹಿತರೆ ಇಲ್ಕಲ್ ತಾಲೂಕು ಮತ್ತು ಹುಣಮು ತಾಲೂಕಿನ ಜಂಗಮ ಸಮಾಜದ ಒಂದು ವಿಶೇಷ ಆ ಬೇಡಿಕೆ ಇತ್ತು ಅದು ಜಂಗಮ ಸಮಾಜದ ಒಂದು ಸಹಕಾರ ಸಂಘವನ್ನು ಸ್ಥಾಪಿಸೋದು ಈ ಒಂದು ಎರಡು ಮೂರು ವರ್ಷಗಳಿಂದ ನಾವು ಅದನ್ನು ಘೋಷಣೆ ಮಾಡಿದ್ವಿ ಕಾರ್ಯಕ್ರಮದಲ್ಲಿ ಅದರಂತೆ ನಾಳೆ ನಾವು ಈ ಶ್ರೀ ಪಂಚಾಚಾರ್ಯ ಪತ್ರಿ ಸಹಕಾರ ಸಂಘವನ್ನು ಉದ್ಘಾಟನೆ ಮಾಡ್ತಾ ಇದೀವಿ ಇದರ ಉದ್ದೇಶ ಎಷ್ಟೇ ಸಮಾಜದ ದೈವೋಭಿವೃದ್ಧಿ ಜೊತೆಗೆ ಅನ್ಯ ಸಮಾಜದ ಕ್ಷಯ ನಾವು ಹಮ್ಮಿಕೊಂಡಿದ್ದೀವಿ ಈ ನಮ್ಮ ಸಹಕಾರ ಸಂಘದ ಉದ್ದೇಶ ಬಡವರಿಗೆ ಶ್ರಮಿಕರಿಗೆ ಅವಶ್ಯಕತೆ ಇರುವವರಿಗೆ ಒಳ್ಳೆಯ ಅನುಕೂಲತೆ ಆಗಲಿ ಅಂತ ಹೇಳಿ ಅದರ ಜೊತೆಗೆ ಹಣಕಾಸು ಸಂಸ್ಥೆ ಇದು ಇದರಿಂದ ಸಮಾಜಕ್ಕೆ ಒಂದು ಒಳ್ಳೆಯ ಉತ್ತಮ ಉಪಯೋಗವಾಗಲಿ ಅನ್ನೋ ಒಂದು ಉದ್ದೇಶದಿಂದ ಸಮಾಜದ ಎಲ್ಲ ಹಿರಿಯರು ಸ್ನೇಹಿತರು ಮುಖಂಡರು ಒಳಗೊಂಡಂತೆ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಿದೀವಿ ಅದಕ್ಕಾಗಿ ನಾಳೆ ಈ ಉದ್ಘಾಟನೆಯ ಅಧ್ಯಕ್ಷತೆ ದಿವ್ಯ ಸಾಹಿತ್ಯವನ್ನು ಶ್ರೀ ಷರಸ್ಥಲ ಬ್ರಹ್ಮ ತಪೋನಿಧಿ ಮಹಾಂತನಿಗೆ ಶಿವಾಚಾರ್ಯರು ನಂದ್ವಾಡಿಗೆ ವಹಿಸ್ತಾ ಇದ್ದಾರೆ ಜೊತೆಗೆ ಶ್ರೀ ಷರಸ್ಥಲ ಬ್ರಹ್ಮ ವೀರಸಂಹೇಶ್ವರ ಶಿವಾಚಾರ್ಯ ಮಹಾಸಮಗಳು ಕೂಡ ನಾಳೆ ದಿವ್ಯ ಸಾಹಿತ್ಯ ವಹಿಸಲಿದ್ದಾರೆ ಅದ್ರ ಜೊತೆಗೆ శ్రీ పరమ పూజ్య శ్రీ గురుమా స్వామి కూడా ఉపస్థితి ఇస్తారు జ శ్రీ శరసల బ్రహ్మ డాక్టర్ నీలకఠ శివాచార్య మహాస్వామి గుళిద్గుడ్డ ఇవరు కూడా దివ్య సార్ వహిస్తారు ఆ కార్యక్రమ ఉద్ఘాటనను ఈ క్షేత్ర మాన్య శా డాక్టర్ విజయనంద ఎస్ కాశ్యప వహసారు ನಮ್ಮ ಸಂಘದ ನಾಮಫಲಕದ ಅನಾವರಣವನ್ನು ಮಾನ್ಯ ಶ್ರೀ ದೊಡ್ಡಮೋಡಜಿ ಪಾಟೀಲ್ ಮಾಜಿ ಶಾಸಕರು ಅವರು ನೆರವೇರಿಸಲಿದ್ದಾರೆ ನೆರವೇರಿಸುತ್ತಾರೆ ಜೊತೆಗೆ ನಮ್ಮ ಹತ್ತಿನ ಸಹಕಾರ ಸಂಘದ ಗಣಕಯಂತ್ರ ಉದ್ಘಾಟನೆಯನ್ನು ಮಾನ್ಯ ಶ್ರೀ ಎಸ್ಆರ್ ಓಲಿಮಠ್ರ ಅವರು ಉದ್ಘಾಟನೆ ಮಾಡಲಿದ್ದಾರೆ ನಿನ್ ನಾಡಿನ ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಶ್ರೀಮತಿ ಶೋಭಾರಾಣಿ ಮುರುಗೇ ಸಂಗಮ್ ಅಧ್ಯಕ್ಷ ನಗರಸಭೆ ಇವರು ಬರಲಿದ್ದಾರೆ ಜೊತೆಗೆ ಶ್ರೀಮತಿ ಬಿ ಜಕ್ಕ ಉಪಾಧ್ಯಕ್ಷ ನಗರಸಭೆ ಇವರು ಕೂಡ ಅಲ್ಲಿ ಉಪಸ್ಥಿತರಿರುತ್ತಾರೆ ಅದ್ರ ಜೊತೆಗೆ ಶ್ರೀ ರಾಘವೇಂದ್ರ ಭೈ ಅಧ್ಯಕ್ಷ ನಗರ ಯೋಜನಾ ಪ್ರಾಧಿಕಾರಿ ಇವರು ಕೂಡ ಅಲ್ಲಿ ಉಪಸ್ಥಿತರಿರ್ತಾರೆ ಅಧ್ಯಕ್ಷತೆಯನ್ನು ನಮ್ಮ ಸಂಘದಿಂದ ಚುನಾಯಿಸಲ್ಪಟ್ಟ ಶ್ರೀ ಎಸ್ ಡಿ ಅವರು ನಾಡಿನ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಲಿದ್ದಾರೆ ನಾಯಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾನ್ಯ ಶ್ರೀ ಸುರೇಶ್ ಗೌಡ ಪಾಟೀಲ್ ಸಹಕಾರ ಸಂಘದ ಆಯುಕ್ತ ಸಂಯುಕ್ತ ನಿಬಂಧಕರು ಬೆಳಗಾವಿ ಪ್ರಾಂತ ಬೆಳಗಾವಿ ಇವರು ಕೂಡ ಆಗಮಿಸಲಿದ್ದಾರೆ మాన్యశ్రీ దానగి రేమఠ ఉప సంఘాలు బాగల్కొట్ ఇవరు కూడా ఉపస్థితి మాన్యశ్రీ మహదేవ్ కుంబార్ సహాయక సంఘాలు బాల్కొట్ ఇవరు కూడా ఉపస్థితులు ఇతరు మాన్యశ్రీ చేతన్ భావికట్టి సహాయ నిబంధకలు వసూలు అధికారి బాగాకొట్ ఇవరు కూడా మత్తు సహకార అభివృద్ధి అధికారి మాన్యశ్రీ బిఎస్ పోలీస్ పటీల్ కార్యక్రమకి ముఖ్య అతిథిగా ఆగమారు స్నేహితురే ಈ ನಮ್ಮ ಸಮಾಜದ ಮುಖಂಡರಾದಂತಹ ಶ್ರೀ ಸಿ ಪಿ ಸಾಲಿಮಠ್ ಅವರು ಶ್ರೀ ಎಸ್ ಆರ್ ಗಂಗ್ ಸರ್ ಶ್ರೀ ಎಲ್ ಎಂ ಗುರಮ್ ರವರು ಶ್ರೀ ಎಂ ಎಸ್ ಪಾಟೀಲ್ ಅವರು ಶ್ರೀ ಎಂ ಎಂ ಶೆಟ್ಟರ್ ಅವರು ಶ್ರೀಮತಿ ಲತಾ ಹೇರೂರ್ ಅವರು ಶ್ರೀ ಡಿ ವಿ ವೀರಾಪುರಮಠ್ ಸರ್ ಶ್ರೀ ಎಸ್ ಜಿ ರಾಮಗಿರಿಮಠ ರವರು ಡಾಕ್ಟರ್ ವಿ ಕೆ ವಂಶ ಸವರು ಶ್ರೀ ಬಿ ಆರ್ ಮಠದ್ ಅವರು ಶ್ರೀ ಎಸ್ ಸಿ ಸರಗಣಾಚಾರ್ಯ ಅವರು ಶ್ರೀ ಪಿ ಎಸ್ ಲಾಯಗುಂದಿ ಅವರು ನಾಡಿನ ಕಾರ್ಯಕ್ರಮಕ್ಕೆ ಅತಿಥಿಗಳ ಆರೋಪಿಸಲಿದ್ದಾರೆ ಪತ್ತಿನ ಸಹಕಾರ ಸಂಘದ ದೇಹ ಉದ್ದೇಶ ಸಮಾಜದ ಆರ್ಥಿಕವಾಗಿ ಸಮಾಜ ಆರ್ಥಿಕವಾಗಿ ಬಲಪಡಿಸುವುದು ಯಾರಿಗೆ ಹಣಕಾಸಿನ ಅವಶ್ಯಕತೆ ಇರುತ್ತದೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಈ ಸಾಲ ಕೊಡೋದು ಸಾಲ ತಗೋದು ಕೈ ಕೈಗಡ ಅಂತ ಹೇಳ್ತೀವಲ್ಲ ಅದು ಸ್ವಲ್ಪ ಜಾಸ್ತಿ ನಡೀತಾ ಇದೆ ಅದನ್ನ ಕಡೆಗಣಿಸಿ ಸಹಕಾರ ಮುಖಾಂತರ ಆರ್ಥಿಕವಾಗಿ ಬೇಕಾಗಿರೋರಿಗೆ ಸಾಲಗಳನ್ನು ಕಡಿಮೆ ಬಟ್ಟಿದ ಪೂರೈಸಿ ಅವರ ಆರ್ಥಿಕ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವುದು ನಮ್ಮ ಈ ಸಂಘದ ಉದ್ದೇಶ ಆದ್ರಿಂದ ನಾಡಿನ ಕಾರ್ಯಕ್ರಮ ಯಶಸ್ವಿಯಾಗಿ ಪೂರ್ಣಗೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ಸಮಾಜದ ಎಲ್ಲ ಬಾಂಧವರು ಅನ್ಯ ಸಮಾಜದ ಎಲ್ಲ ಬಾಂಧವರ ಜೊತೆಗೆ ತಾವೆಲ್ಲ ಪತ್ರಕರ್ತ ಮಿತ್ರರು ದೃಶ್ಯ ಮಾಧ್ಯಮದವರು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಕವಾಗಿ ನಾನು ಕೇಳ್ತಾ ಇದ್ದೇನೆ